ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಎಲ್ ಎಸ್ ಜಿ ಮತ್ತು ಡಿ ಸಿ ಪಂದ್ಯ ಮುಗಿದ ವೇಳೆ ಆರ್ ಸಿ ಬಿಗೆ ಹೊಡಿತು ಬಂಪರ್ ಲಾಟ್ರಿ ಅಂತಲೇ ಹೇಳಬೇಕು. ಯಾಕಪ್ಪ ಅಂದರೆ ಈ ಡಿ ಸಿ ವಿರುದ್ಧ ಎಲ್ ಎಸ್ ಜಿ ಸೋತ ಮೇಲೆ ಅವರು ಅಫಿಷಿಯಲಿ ಟೂರ್ನಿಮೆಂಟಿಂದ ಹೊರಗೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಅವರ ರನ್ ರೇಟು ಮೈನಸ್ ಇದೆ. ಅದೇ ರೀತಿ ಅವ್ರು ಇನ್ನೊಂದು ಮ್ಯಾಚ್ ಗೆದ್ದರೂ ಕೂಡ ಅವರು ಕ್ವಾಲಿಫೈ ಆಗಲ್ಲ. ಅದೇ ರೀತಿ ಡಿ ಸಿನೂ ಕೂಡ ಕ್ವಾಲಿಫೈ ಆಗಲ್ಲ. ಇನ್ನುಳಿದ ಬಾಟಮಲ್ಲಿರೋ ಅಷ್ಟು ಟೀಮ್ಗಳು ಕೂಡ ಈಗಾಗಲೇ ಟೂರ್ನಿಮೆಂಟಿಂದ ಹೊರಗೆ ಹೋಗಿದೆ ಅಂತಲೇ ಹೇಳ್ಬೋದು. ಇನ್ನು ಪ್ಲೇ ಆಫಿಗೆ ಈಗಾಗಲೇ ಕೆ ಕೆ ಆರ್ ಮತ್ತು ಆರ್ ಆರು ನಿನ್ನೆ ಕ್ವಾಲಿಫೈ ಆಯಿತು ಅಂತ ಹೇಳ್ಬೋದು. K K R already qualify ಆಗಿದ್ರು. ನಿನ್ನೆ ಎಲ್ ಎಸ್ ಜಿ ಸೋತ ಮೇಲೆ ಆರ್ ಆರು ಕೂಡ ಕ್ವಾಲಿಫೈ ಆದರು ಅಂತ ಹೇಳ್ಬೋದು. ಇನ್ನು ಉಳಿದಿರೋದು ಎರಡೇ ಸ್ಲಾಟು. ಎರಡು ಸ್ಲಾಟಿಗೆ ಮೂರು ಜನ ಟೀಮ್ಗಳು ಹೊರ ಹೊಡಾಡ್ತಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಎಸ್ ಆರ್ ಎಚ್ ಒಂದು ವೇಳೆ ಎರಡಕ್ಕೆ ಎರಡು ಗೆದ್ದರೂ ಅವ್ರು ಆಲ್ರೆಡಿ ಕ್ವಾಲಿಫೈ ಆಗ್ತಾರೆ ಅಂತಲೇ ಹೇಳ್ಬೋದು. ಆದರೆ ಒಂದು ವೇಳೆ ಎರಡಕ್ಕೆ ಎರಡು ಸೋತರೂ ಕೂಡ ಅವರು ಕ್ವಾಲಿಫೈ ಆಗೋ ಸಿನಾರಿಯೋ ಇರಲ್ಲ ಅಂತಲೇ ಹೇಳ್ಬೋದು. ಆದರೆ ಆರ್ ಸಿ ಬಿಗೆ ಮತ್ತು ಚೆನ್ನೈಗೆ ಈಸಿ ಆಗಿದೆ ಅಂತ ಹೇಳ್ಬೋದು. ಆರ್ ಸಿ ಬಿಗೆ ಇನ್ನೂ ಈಸಿ ಆಗಿದೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ ಸಿ ಎಸ್ ಕೆ ವಿರುದ್ಧ ಆರ್ ಸಿ ಬಿ ತಂಡ ಹದಿನೆಂಟು ಪಾಯಿಂಟ್ ಒಂದು ಓವರ್ಗಳಲ್ಲಿ ಯಾವುದೇ ರೀತಿಯ ರನ್ಗಳಿದ್ದರೂ ಕೂಡ ಚೇಸ್ ಮಾಡಿದ್ರೆ ಆರ್ ಸಿ ಬಿ ಕ್ವಾಲಿಫೈ ಆಗುತ್ತೆ. ಅದೇ ರೀತಿ ಡಿಫೆಂಡ್ ಮಾಡ್ಕೋಬೇಕಾದ್ರೆ, ಅಂದರೆ ಚೇಸ್ ಮಾ ಡಿಫೆಂಡ್ ಮಾಡ್ಕೋಬೇಕಾದ್ರೆ ಹದಿನೆಂಟು ರನ್ಗಳ ಅಂತರಗಳಿಂದ ಗೆದ್ದರೆ ಆರ್ ಸಿ ಬಿ ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ಬೋದು. ಈಗ ಬೇಕಾಗಿರೋದು ಈ ಸಿನಾರಿಯೋ ಒಂದೇ ಅಂತ ಹೇಳ್ಬೋದು. ಒಂದು ವೇಳೆ ಚೆನ್ನೈ ವಿರುದ್ಧ ಈ ಒಂದು ಅಂತರದಿಂದ ಗೆದ್ದರೆ R C B better run ರೇಟಿಗೆ ಬರುತ್ತೆ. ಅವಾಗ R C B run rate Q ಅಂತ ಬರುತ್ತೆ. ಆವಾಗ ಕೂಡ R C B better better run ರೇಟಿಗೆ ಬಂದು ಕ್ಯೂ ಅಂತ ಬಂದು ಗೆಲ್ತಾರೆ ಅಂತಲೇ ಹೇಳ್ಬೋದು. ಒಂದು ವೇಳೆ ಎಸ್ ಆರ್ ಎಚ್ ಎರಡಕ್ಕೆ ಎರಡು ಸೋತರು ಅಲ್ಲಿ ಸಿ ಎಸ್ ಕೆ ಮತ್ತು ಆರ್ ಸಿ ಬಿ ಕ್ವಾಲಿಫೈ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತು ನೋಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.